A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸೇವೆಯಲ್ಲಿ ಕರ್ತವ್ಯನಿಷ್ಠೆಯೊಂದಿಗೆ ಕಾರ್ಯನಿರ್ವಹಿಸಿ ಸರಳ ವ್ಯಕ್ತಿತ್ವದಲ್ಲಿ ಸಾರ್ಥಕತೆ ಕಂಡುಕೊಂಡು ನಿವೃತ್ತಿ ಹೊಂದುತ್ತಿರುವ ನೌಕರರ ಜೀವನ ಸುಖಮಯವಾಗಿರಲಿ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹೃಷಿಕೇಶ ಸೋನಾವನೆ ಹೇಳಿದರು. ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ಇತ್ತೀಚೆಗೆ ನಿವೃತ್ತಿ ಹೊಂದಿದ ಸಂಚಾರಿ ಪೊಲೀಸ್ ಠಾಣೆಯ ಎಎಸ್ಐ ಬಾವುರಾಯ ಗಾಯಕವಾಡ, ರೇವಣಸಿದ್ದಯ್ಯ ಸಾಲಿಮಠ ಹಾಗೂ ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಎಎಸ್ಐ ಎಸ್ಬಿ ಚನ್ನಶೆಟ್ಟಿಯವರಿಗೆ ವಿಜಯಪುರ ನಗರದ ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಆವರಣದಲ್ಲಿ ನಡೆದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದರು. ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದವರನ್ನು ಇಲಾಖೆಯು ಎಂದೂ ಮರೆಯುವುದಿಲ್ಲ. ತಮಗೆ ವಹಿಸಿದ ಕೆಲಸವನ್ನ ಶ್ರದ್ಧೆ ಹಾಗೂ ಪ್ರಾಮಾಣಿಕತೆಯಿಂದ ನಿರ್ವಹಿಸಿದ ಅಧಿಕಾರಿಗಳು ಮತ್ತು ಸಾರ್ವಜನಿಕರ ಪ್ರೀತಿ ವಿಶ್ವಾಸ ಗಳಿಸಿದ್ದಾರೆ. ನಿವೃತ್ತಿ ನಂತರವೂ ಪೊಲೀಸ್ ಇಲಾಖೆ ಹಾಗೂ ಸಾರ್ವಜನಿಕರ ನಡುವೆ ಸಂಪರ್ಕ ಸೇತುವೆಯಾಗಿ ನೀವು ಕಾರ್ಯನಿರ್ವಹಿಸಬಹುದು ಎಂದು ಹೇಳಿದರು. ಇನ್ನು ಸನ್ಮಾನ ಸ್ವೀಕರಿಸಿ ಭಾವುಕರಾದ ಗಾಯಕವಾಡ ಮಾತನಾಡಿ, ಪೊಲೀಸ್ ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಲು ಹಿರಿಯ ಅಧಿಕಾರಿಗಳ ಪ್ರೋತ್ಸಾಹ ಹಾಗೂ ಸಹೋದ್ಯೋಗಿಗಳ ಸಹಕಾರವನ್ನು ಮರೆಯಲಾರೆ ಎಂದು ತಿಳಿಸಿದರು. ಇನ್ನು ನಿವೃತ್ತ ಪೊಲೀಸ್ ಅಧಿಕಾರಿ ಎಸ್ಬಿ ಚನ್ನಶೆಟ್ಟಿ ಮಾತನಾಡಿ, ಸೇವೆಯಲ್ಲಿ ಸಹಕರಿಸಿದ ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ಮಾರಿಹಾಳ ಅಲ್ಲದೆ ಎಲ್ಲ ಹಿರಿಯ ಮತ್ತು ಕಿರಿಯ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಓ ಮೊಬೈಲ್
ಮಾಡ್ಕೊಂಡು ಹೋಗಿರಂತ ಸಾಲಿಮಠರು ಮತ್ತು ಗಾಯಕ್ವಾಡ್, ಭಾವುರಾವ್ ಗಾಯಕ್ವಾಡ್ ಇವರಿಬ್ಬ ಇವರಿಬ್ಬರು ನನ್ನ ಅತ್ಯಂತ ಹಳೆಯ ಸ್ನೇಹಿತರು. ನಾನು ಪಿ ಎಸ್ ಐ ಅಂತೇಳಿ ಇಲ್ಲಿ ಕೆಲಸ ನನ್ನ ಜೊತೆ ಅವರು ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿ ಈಗ ಅರವತ್ತು ವರ್ಷ ಸಾರ್ಥಕ ಸೇವೆಯನ್ನು, ಸುಮಾರು ಮೂವತ್ತು ವರ್ಷಕ್ಕಿಂತ ಹೆಚ್ಚಿಗೆ ಸಾರ್ಥಕ ಸೇವೆಯನ್ನು ಸಲ್ಲಿಸಿ ವಯೋ ನಿವೃತ್ತಿಯನ್ನು ಇಲಾಖೆಯಿಂದ ಹೊಂದಾಗಿದೆ. ಅವರಿಗೆ ಗಾಯಕ್ವಾಡ್ಗಂತೂ ಆರೋಗ್ಯ ಎಷ್ಟೈತಂದ್ರೆ ಬೇಕಾ ನಮ್ಮ ದೇಣಿಗೆ ಕೊಡುವಷ್ಟು ಆರೋಗ್ಯ ಗಾಯಕ್ವಾಡ್ ಐತಿ. ಅರವತ್ತು ವರ್ಷ ಆಗೈತಂತ ಯಾರಂತಾರ ಗಾಯಕ್ವಾಡ್? ಆ, ಇನ್ನೂ ಮೂವತ್ತು ವರ್ಷ ಹುಡುಗ ಇದ್ದಂಗೆ ಅದಾರ ಅವರು. ರಿಟೈರ್ಡ್ ಆಗ ಅಂತ ವಿಚಿತ್ರ ಅನ್ಸಕತೈತಿ. ಇಲ್ಲಿವರೆಗೆ ಸುಮಾರು ಮೂವತ್ತೆರಡು ವರ್ಷ.
ಅವರಿಗೆ ಪೊಲೀಸ್ ಇಲಾಖೆಯಲ್ಲಿ ಅತ್ಯಂತ ಸಾರ್ಥಕ ಸೇವೆಯನ್ನು ಸಲ್ಲಿಸಿ ನೆಮ್ಮದಿಯಿಂದ ನಿರುಮ್ಮಳವಾಗಿ ಇಲಾಖೆಯಿಂದ ಅವರು ನಿವೃತ್ತಿಯನ್ನ ಹೊಂದ್ತಾ ಇದ್ದಾರೆ. ದೇವರು ಅವರಿಗೆ ಮತ್ತಷ್ಟು ಆರೋಗ್ಯ, ಆಯುಷನ್ನ ಕೊಡಲಿ, ನೆಮ್ಮದಿಯನ್ನ ಕೊಡಲಿ. ಅಗದಿ ಸಂತೃಪ್ತವಾದಂತಹ ಒಂದು ನಿವೃತ್ತಿ ಬದುಕನ್ನು ಅವರಿಗೆ ಆ ಭಗವಂತ ದಯಪಾಲಿಸಲಿ. ಅವ್ರ ಮನೆಯವರಿಗೆ ಎಲ್ಲರಿಗೂ ಆ, ಆ ದೇವರು ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಡಲಿ, ಆರೋಗ್ಯ ಕೊಡಲಿ. Once a police, always a police. Retirement ಆದಮೇಲೆ ಅವರು ಪೊಲೀಸರಲ್ಲ ಅಂತಿಲ್ಲ, ರಿಟೈರ್ಮೆಂಟ್ ಆದಮೇಲೂ ಪೊಲೀಸರೇ ಅವರು. Once a police, always a police. ಹಂಗಂತ ನಾವು ಅವ್ರನ್ನೇನು ಮತ್ತೆ ನೌಕರಿಗೆ ಏನು ಕರೆಯೋಲ್ಲ, ತಲೆ ಕೆಡಿಸ್ಕೊಳ್ರಿ ಅವ್ರ ಮನೆಯವರು. ಬಟ್ ನಮ್ಮವರು ಅನ್ನೋ ಭಾವನೆ ಅದು ಹೋಗುದಿಲ್ಲ. ಈ ವಿ ಫೀಲಿಂಗ್ ಅನ್ನೋದು ಪೊಲೀಸ್ ಇಲಾಖೆ ಒಳಗೆ ಭಾಳ. ಬರೇ ಕರ್ನಾಟಕ ಅಲ್ಲ, ಇವನ್ ಜಮ್ಮು ಕಾಶ್ಮೀರಕ್ಕೆ ಹೋಗಿ ನಾನು ಕರ್ನಾಟಕ ಪೊಲೀಸ್ ಅಂದ್ರೆ ಅವ್ರಿಗೆ ನಮ್ಮವ್ರು ಇವ್ರು ಅನ್ನೋ ಫೀಲಿಂಗ್ ಅವ್ರಿಗೆ ಬರುತ್ತಾ. ಜಮ್ಮು ಕಾಶ್ಮೀರ್ ಪೊಲೀಸ್ ಬಂದಿಲ್ಲ, ನಾ ಜಮ್ಮು ಕಾಶ್ಮೀರದಿಂದ ಬಂದ ನಾ ಪೊಲೀಸ್ ಇದೇನಂತ ನಮ್ಮ ಇವ ಅಂತ ನಾವು ಅಂತೀವಿ. ಈ ವಿ ಫೀಲಿಂಗ್ ಅನ್ನೋದು ನಮ್ಮಲ್ಲಿ ಜಾಸ್ತಿ ಇರುತ್ತೆ. ಎಲ್ಲಾರು ಇವ ನಮ್ಮವ ಅಂತೀವಿ ನಾವು. ಹಂಗ ಇಂಡಿಯಾ ತುಂಬ ಏನು ಪೊಲೀಸ್ ಫೋರ್ಸ್ ಐತಿ, it's all one. So ಈಗ ಅವ್ರು ರಿಟೈರ್ಡ್ ಆಗ್ಯಾರ ಅಂದ್ರೂ ಕೂಡ ನಮ್ಮವರೇ. ನಾವು ನಾವು ಅವ್ರ ಜೊತೆ ಯಾವಾಗಿದ್ರು ಇರ್ತೇವಿ, ಅವರ ಕಷ್ಟ ಸುಖಗಳಲ್ಲಿ ಇರ್ತೇವಿ. ಏನೇ ಸಮಸ್ಯೆಗಳು ಬಂದರೂ ಕೂಡ ಅವರು ಅವ್ರ ಫ್ಯಾಮಿಲಿಯವರು ಇದು ಪೊಲೀಸ್ ಸ್ಟೇಷನ್ ಅಂದ್ರೆ ನಿಮ್ಮ ಮನಿ ಅಂತ ತಿಳ್ಕೊಂಡು ನೀವು you are most welcome always ಅಂತ ಹೇಳಿ, ಭಗವಂತ ನಿಮ್ಮೆಲ್ಲರಿಗೂ ಅವರಿಗೆ ಮತ್ತು ಅವ್ರ ಕುಟುಂಬದವರಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತ ಹೇಳಿ, ನಾನು ಅರ್ಜೆಂಟಾಗಿ ಇಲ್ಲಿಂದ ಹೋಗಬೇಕಾಗಿರೋದ್ರಿಂದ ನೀವೆಲ್ಲರ ಕ್ಷಮೆಯನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಸನ್ಮಾನ ಮಾಡ್ಬೇಕಿದ್ರು ಸರ. ನಮ್ಮ ಕೈಲಿ ಸನ್ಮಾನ ಅಲ್ಲಿ ಸರ್, ಸನ್ಮಾನ.
ಸಾಹೇಬ್ರ ಕಡೆ ಸರ್ ಸರ್
ಏನು ನಿಮ್ಮ ಇನ್ಸ್ಪೆಕ್ಟರ್ ನಿಮ್ಮ ಇನ್ಸ್ಪೆಕ್ಟರ್ ಅದಲ್ಲ ಅಲ್ಲ, ಮೈಕ್ ಹಚ್ಚಿ ಮಾಡ್ರಿ, ಅದಕ್ಕೆ ಹೇಳಕತ್ತೀನಿ ನಾ, ಅದಕ್ಕೆ ಬಿಡಾಕತ್ತೀನಿ ಮೈಕ್.
ಮೈಕ್ ಸ್ವಲ್ಪ ಕೈ ಕೊಡ್ತಾರ ಅದು ಅದಕ್ಕೆ
ಏನು ಒಂದು ಹತ್ತು ನಿಮಿಷ ಇದನ್ನ ಮಾಡಿದ್ರೆ ಮೈಕ್ ಶುರು ಆಗುತ್ತೆ.
ಹೇಳ್ತಾನೆ ರೋಮ ಬಿಡು ಬರೋಣ ಗೋವಿಂದಾರ.
ಸುದೀರ್ಘವಾಗಿ ಸೇವೆ ಸಲ್ಲಿಸಿ ಸೇವಾ ನಿವೃತ್ತಿ ಹೊಂದುತ್ತಿರುವ ಶ್ರೀ ಬಿ ಗಾಯಕ್ವಾಡ್ ಎಸ್ ಅವರಿಗೆ ಮತ್ತು ಶ್ರೀ ಆರ್ ಎಸ್ ಸಾಲಿಮಠ್ ಎಸ್ ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ ಮತ್ತು ಅಭಿನಂದನೆ ಸಲ್ಲಿಸುತ್ತಾ ಶ್ರೀ.
ಸರಿ, Shri B B Gaikwad S I ಅವರವರು ಹದಿನೆಂಟು ಒಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತು ಸೇವೆಗೆ ಸೇರಿ ಈ ದಿನ ದಿನಾಂಕ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುದೀರ್ಘ ಮೂವತ್ತು ವರ್ಷಗಳ ಕಾಲ ಈ ಸದ್ಯಕ್ಕೆ ಪುಟ್ಟಗೌಡ ಪಾಟೀಲ್ ಅವರು ನಮ್ಮ ಸಾಲಿಮಠ್ ಸರ್ಗೆ ಮತ್ತು ಬೇಬಿ ಗಾಯಕ್ವಾಡ್ ಸರ್ ಅವರಿಗೆ ಸನ್ಮಾನ ಮಾಡುತ್ತಿರುವುದು ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ಬಯಸುತ್ತೇನೆ ನಮ್ಮ ಠಾಣೆ ಪರವಾಗಿ.
ಠಾಣೆ ವತಿಯಿಂದ ತಮಗೆ ತುಂಬಾ ಧನ್ಯವಾದಗಳು. ಹಾಗೆ ಪುಟ್ಟಗೌಡರು ಪಾಟೀಲ್ ಅವರಿಗೆ ತುಂಬಾ ಧನ್ಯವಾದಗಳು. ನಮ್ಮ ಸಾಲಿಮಠ್ ಸರ್ಗೆ ಮತ್ತು ಗಾಯಕ್ವಾಡ್ ಸರ್ಗೆ ಬಂದು ತಾವು ಸನ್ಮಾನ ಮಾಡಿದ್ದಕ್ಕೆ ನಮ್ಮ ಸಂಚಾರಿ ಪೊಲೀಸ್ ಠಾಣೆಯಿಂದ.
ಕುಟು ಆ ಕುಟುಂಬ ಸದಸ್ಯರು ಬಂದ ಕಿಶಿಂದ ಅವ್ರ ಜೊತೆ ಫೋಟೋ ತಗೋಬೇಕಂತ ವಿನಂತಿಸ್ಕೊಳ್ತೀನಿ. ನಗರದಲ್ಲಿರುವ ಪ್ರಮುಖ ವ್ಯಾಪಾರಸ್ಥರ ಜೊತೆ ಮತ್ತು ಇನ್ನಿತರ ಅಂಗಡಿ ಮಾಲೀಕರ ಜೊತೆ ಉತ್ತಮ ಸಂಬಂಧವನ್ನು ಹೊಂದಿ ಸಾರ್ವಜನಿಕರೊಂದಿಗೆ. ಅದೇ ರೀತಿ ಇನ್ನೊಂದು ಸಾಲಿಮಠ್ ಸರ್ ಜೊತೆ ಹೇಳ್ಬೇಕಂದ್ರ ಸಾಲಿಮಠ್ ಸರ್
ಚವ್ಹಾಣ್ ಅವರು ನಮ್ಮ ಸಾಲಿಮಠ್ ಸರ್ಗೆ ಮತ್ತು ಗಾಯಕ್ವಾಡ್ ಸರ್ಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಅವರಿಗೆ ಸಂಚಾರಿ ಪೊಲೀಸ್ ಠಾಣೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ನಾಗರಾಜ್ ಅವರು ಬರ್ತಾ ಇದ್ದಾರೆ, ಅವರಿಗೆ.
ಸೇವಾ ನಿವೃತ್ತಿ
ಇದ್ರು. ಅದೇ ಥರನಾಗಿ ಮುಂದಿನ ಜೀವನನೂ ಇದೇ ಥರ ಇರಲಿ, ಎಲ್ಲರ ಜೋಡಿ ಹೊಂದಾಣಿಕೆಯಾಗಿ ಇರಲಿ ಮತ್ತು ದೇವರವರಿಗೆ ಆಯುಷ್ಯ ಮತ್ತು ಆರೋಗ್ಯ ಒಳ್ಳೆಯ ಬಾಂಧವ್ಯವನ್ನು ಕಲ್ಪಿಸ್ಲಿ ಅಂತ ಹೇಳಿ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ವಿಜಿ ಬ್ರದರ್ ಸರ್ ಹೆಂಗಿದ್ರಪ್ಪ ಅಂದ್ರ ಒಂದೇ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಖುಷಿ ಅಂತೆ ಇದ್ರಂತ ಹೇಳಕ್ ಹೇಳಕ್ ಇಷ್ಟಪಡ್ತಾರೆ ಎಲ್ಲರೂ. ಆದ್ರ ವಿಷ್ಣುವರ್ಧನ್ ಸರ್ ರಿಟೈರ್ಡ್ ಅಂತ ಹೇಳ್ತಾರ, ಆದ್ರೂ ಇರ್ಲಿ ಸಂತೋಷ. ಅದೇ ರೀತಿ ಈಗ ಎಲ್ಲರ ಕರ್ತವ್ಯ ನಿರ್ವಹಿಸಿದಾಗ ಸಾಲಿಮಠ್ ಸರ್ ಇದ್ರ ಸುತ್ತಮುತ್ತ ನಾವ್ ಒಂದ್ ಇಬ್ರು ಮೂರ್ ಮಂದಿ ಇದ್ದೇ ಇರ್ತಿದ್ದೆವು. ಏನು ಇಲ್ಲ ಅಂದ್ರೆ ಅವ್ರ ಚಾರ ಕುಡಿಸಿ ಕಳಿಸ್ತಾರೆ ನಮಗ, ಅವು ಒಳ್ಳೆ ಸಂತೋಷ ವಿಷಯ.
ನಮ್ಮ ಠಾಣೆಯ ಹಿರಿಯರಾದಂಥ ಆರ್ ಎಸ್ ಸಾಲಿಮಠ್ ಸರು, ಗಾಯಕ್ವಾಡ್ ಸರು ನಮ್ಮ ಜೊತೆ ಒಳ್ಳೆಯ ಸಹಕಾರ ಕೊಟ್ಟು.
ಅವ್ರು ಇವ್ರು ಮಾತಾಡ್ತಾರೆ ಸರ್, ಸಾಲಿಮಠ್ ಸರ್ ಅವರು. ನಮ್ಮ ಠಾಣೆಯ ಸಹೋದ್ಯೋಗಿ ಮಿತ್ರನಾದಂತ ದಿಲೀಪ್ ಜಗದಾಳ್ ಅವರು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದವನ್ನು ವಹಿಸ್ತೇನೆ. ಅವರೇ ಸಾಹೇಬ್ರು ಮಾತಾಡ್ತೀರೇನ? ಮೈಕ್ ಸಹೋದ್ಯೋಗಿ ಮಿತ್ರರಲ್ಲಿ ವಿನಂತಿ, ಆ ಕಡೆ ಆ ಕಡೆ ಅವ್ರು ಸ್ವಲ್ಪ ಈ ಕಡೆ ಸೈಡ್ ಸರ್ ಬೆಳಕು ಬೀಳ್ತದ್ರಿ, ಸ್ವಲ್ಪ ಆ ಕಡೆ ಸೈಡ್ ಅವರು. ಸಮಸ್ಯೆ ಇದ್ದ ಕಾರಣ ಮತ್ತು ಲೈಟಿನ ಸ್ವಲ್ಪ ಅಸ್ತವ್ಯಸ್ತ ಆಗಿದ್ರಿಂದ ಒಂದ್ ಸ್ವಲ್ಪ ಕ್ಷಮೆ ಯಾಚಿಸ್ತೀನಿ.
ದಯವಿಟ್ಟು ಸ್ವಲ್ಪ ಸ್ನಾನಿಗೆ ಕೊಡ್ರಿ ನಾಗ್ರಿ ಎಲ್ಲರೂ. Smart please.
ಈಗ ಅವ್ರ ಜೊತೆ ಸುದೀರ್ಘವಾಗಿ ಅವರ ಲವಕುಶನಂತೆ ಕಳೆದಂತ ವಿಜಿ ಬ್ರದರ್ಸ್ ಸರ್ ಅವ್ರು. ಏನು ಮೈಕ್ ಬಿಡಲ್ಲ ಇವ್ರು.
ಪೊಲೀಸ್ ಖಾತೆಯಲ್ಲಿ ಅನಿವಾರ್ಯ ಅನಿವಾರ್ಯ ಇರುತ್ತದೆ. ಆದ್ರೆ ಮುಂದಿನ ದಿನಗಳಲ್ಲಿ ನಾವು ನಿವೃತ್ತಿ ಆಗೋದಿರ್ತದೆ. ಆದ್ರೆ ದೇವರವರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು.
ಹಿಂಗೆ ಬರ್ತೈತಿ ಹೋಗತ್ತೆ, ಅದು ನಿಂದ ಡಿಪಾರ್ಟ್ಮೆಂಟ್ ಇರ್ತದೆ. ಹಿಂಗ ನೋಡ್ರಕ this wrong this ಇವನು ಲೈಟಿಂಗ್ ಕೊಟ್ರೆ ಹೆಂಗೆ ಕೈ ಮಾಡ್ರಿ, ಡನ್ ಡನ್ ರೀ. ಓ ಏ ಹೋಯ್ತು ಲೈಟ್ ಬೇಕು. ಹಾಂ, ಅದಕ್ಕೆ ಮುತ್ತಪ್ಪ ರೀ.
ಸ್ವಲ್ಪ ಹಂಗೆ ಸ್ವಲ್ಪ ಸರ ಇವರು ಒಳಗ್ ಬರ್ಲಕತ್ತಾರಲ್ಲಿ ಸ್ವಲ್ಪ ಒಳಗ ನಿಮ್ಮ ಜೋಡಿ ಮ್ಯಾಗ ಬರ್ರಿ, ಜೋಡಿ ಮ್ಯಾಗ ಬರ್ರಿ, ಬರ್ರಿ ಮುಂದೆ ಬರ್ರಿ.
ಸರ್ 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 ಒಂದು ನಿಮಿಷ, ಒಂದು ನಿಮಿಷ. ಕೈ ಇಡಲ್ಲ ಹಿಂಗೆ ರೀ, ಕಮಿಂಗ್ ಕಮಿಂಗ್.
ಮತ್ತೆ ಬನ್ನಿ ಗಾಯಕವಾಡರು ಹೇಳಿ. ಹಲೋ, ಹಾಂ, ಅವ್ರಿಗೂ ಆರಾಮದ್ರ? ಹಾಂ,
ಇವರೆಲ್ಲ ಭಾಳ ವಜ್ಜಿತ್ತು ಸರ್ ಮೊದಲು, ಒಟ್ಟು ಭಾಳ ಪ್ರಯತ್ನ ಮಾಡ್ಯಾರ ಸರ್.
ಇಲ್ಲ, ಅವ್ರಿಗೆ ಸ್ಟೇಷನ್ ಇದ್ದವರು ಸ್ಟಾಫ್ದು ಭಾಳ ಕಾಳಜಿ ಭಾಳ.
ಗಾಯಕ್ವಾಡ್ ಸರ್. ಹಾಂ ಸರ್, ಏನೇ ಫಂಕ್ಷನ್ ಇತ್ತಂದ್ರೆ ಸರ ಫಸ್ಟ್ ಇರೋರು ಸರ್.
ಇಲ್ಲ, ಅದ ಅದ ಎಲ್ಲ ಈ ಸ್ಟೇಷನ್ ಕಾಳಜಿ.
ಸಾಲಿಮಠ ಸರ್. ಹಾಂ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.